ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಸೂಪರಾಗಿರುವಂಥ ರೆಸಿಪಿ ನೋಡೋಣ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ತುಂಬ ಜನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೂಡ ಮಾಡಿ. ನೋಡಿ ಇಲ್ಲಿ ಏಡಿ ಗ್ರೇವಿ ಮಾಡ್ತಾಯಿದ್ದೀವಿ, ಕಲ್ಲೇಡಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಚಳಿ ಮಳೆಗಾಲದಲ್ಲಿ ಅಂತೂ ಸೂಪರಾಗಿರೋಂಥ ರೆಸಿಪಿ ಅಂತಲೇ ಹೇಳ್ಬೋದು. ಜ್ವರ ಶೀತಕ್ಕೆಲ್ಲ ತುಂಬ ಒಳ್ಳೆಯದು. ಇದು ಚಾನಲ್ ಕಡೆ ಎಲ್ಲ ಸಿಗುತ್ತೆ ಹಳ್ಳಿಗಳಲ್ಲಿ, ಮತ್ತು ಇದು ಕೆರೆ ಸೈಡು ಆ ಕಡೆ ಎಲ್ಲ ಸಿಗುತ್ತೆ. ಇದಕ್ಕೆ ಹಿಟ್ಟು ಉಪ್ಪಾಕಿ ಚೆನ್ನಾಗಿ ತೊಳ್ಕೊಬೇಕು. ಎರಡು ಕೆ ಜಿ ಏಡಿ ಇಷ್ಟು ಬಂದಿದೆ ನೋಡಿ. ಅದು ಸುಲ್ ನಂತರ ಇಷ್ಟೇ ಆಗೋದು ನೋಡ್ಬೋದು. ಇಲ್ಲಿ ಎರಡು ಕೆ ಜಿ ನಾವು ತೊಗೊಂಡು ಕ್ಲೀನ್ ಮಾಡಿಸ್ಕೊಂಡು ತೊಗೊಂಬಂದಿದ್ದೇವೆ ನೋಡಿ. ಇಷ್ಟ ಆಗಿದೆ ಎರಡು ಕೆ ಜಿ. ಕ್ಲೀನಾಗಿ ಹಿಟ್ಟು ಉಪ್ಪು ಅರಿಶಿನ ಹಾಕಿ ಕ್ಲೀನಾಗಿ ತೊಳ್ಕೊಬೇಕು. ಒಂದು ಎರಡರಿಂದ ಮೂರು ಟೈಮ್ ಅಂತ ತೊಳಿಲೇಬೇಕು. ಯಾಕಂದರೆ ಸ್ವಲ್ಪ ನೀಚಿರುತ್ತೆ, ನೀರಲ್ಲಿರುತ್ತಲ್ಲ ಜಾಸ್ತಿ ನೀರು ಕೆಸರಲ್ಲಿ, ಅದಕ್ಕೋಸ್ಕರ ನೀಚಿರುತ್ತೆ. ಕ್ಲೀನಾಗಿ ವಾಶ್ ಮಾಡ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿ. ನೋಡಿ ಇಲ್ಲಿ ಈ ಥರ ತೊಳಿಬೇಕು. ತೊಳೆಯುವಾಗ್ಲೂ ಏ ಕೊಂಡಿಗಳು ಹಂಗೆ ಬೆರಳಿಗೆ ಕಚ್ಚುತ್ತಾ ಇದ್ವು, ಇನ್ನೂ ಜೀವ ಇರುತ್ತೆ ಅವಕ್ಕೆ. ಕೊಂಬು ಕೊಂಡಿ ಮುರಿದ್ರೂ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ, ಏಲಕ್ಕಿ, ಲವಂಗ ತೊಗೊಂಡಿದ್ದೀವಿ. ಮತ್ತು ಇಲ್ಲಿ ನೋಡ್ಬೋದು ಹಸಿ ಕೊಬ್ಬರಿ, ಟೊಮೊಟೊ, ಹೆಚ್ಚಿರೋಂಥ ಈರುಳ್ಳಿ ಎರಡು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಧನಿಯಾ ಪುಡಿ, ಚಿಕನ್ ಮಸಾಲ, ಖಾರದ ಪುಡಿ, ಗರಂ ಮಸಾಲ ಕೂಡ ಹಾಕ್ಕೊಂಡಿದ್ದೀವಿ. ಅದಕ್ಕೆ ನಾವು ಚಕ್ಕೆ, ಏಲಕ್ಕಿ, ಲವಂಗ ಕಮ್ಮಿ ಹಾಕ್ಕೊಂಡಿದ್ದೀವಿ. ಮತ್ತು ಈರುಳ್ಳಿ ಅರ್ಶಿನ ಪುಡಿ ಪೇಸ್ಟ್ ಕೂಡ ಮಾಡ್ಕೊತೀವಿ ಸಪ್ರೇಟಾಗಿ. ನೋಡ್ಬೋದು ಇಲ್ಲಿ ಕುಕ್ಕರ್ ಇಟ್ಟಿದ್ದೀವಿ, ಸ್ಟವ್ ಹಚ್ಚಿಬಿಟ್ಟು. ಇನ್ನೇನು ಕುಕ್ಕರ್ ಬಿಸಿಯಾಗಿದೆ, ಅಡುಗೆ ಎಣ್ಣೆ ಕೂಡ ಸೇರಿಸ್ಕೊಂಡಿದ್ದೀವಿ. ಮತ್ತಿಲ್ಲಿ ಈರುಳ್ಳಿ ಪೇಸ್ಟು, ಬೆಳ್ಳುಳ್ಳಿ, ಹಸಿ ಶುಂಠಿ ಪೇಸ್ಟ್ ಕೂಡ ಮಾಡ್ಕೊತಾ ಇದ್ದೀವಿ. ನೋಡಿ ಇದನ್ನೇ ಸಪ್ರೇಟಾಗಿ ನಾವು ಪೇಸ್ಟ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಕು ಎಣ್ಣೆ ಕೂಡ ಕಾದಿದೆ. ನಾವು ಇಲ್ಲಿ ಏಡಿ ಹಾಕ್ಕೊತಾ ಇದ್ದೀವಿ. ನೋಡ್ಬೋದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಏಡಿನ. ಕೊಂಡಿ ದಪ್ಪ ಇರುತ್ತಲ್ಲ, ಬೇಗ ಬೇಯಲ್ಲ, ಅದಕ್ಕೋಸ್ಕರ ಎಣ್ಣೆ ಚೆನ್ನಾಗಿ ಕಾದ ನಂತರ ನೋಡಿ ಇನ್ನೂ ಮಿಸ್ಕಾಡ್ತಾ ಇದ್ದಾವೆ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸಾಂಬಾರ ಗ್ರೇವಿ ಸಾಂಬಾರಾಗಿರ್ಬೋದು ತುಂಬ ತುಂಬ ಚೆನ್ನಾಗಿರುತ್ತೆ ಈ ಚಳಿಗಾಲದಲ್ಲಿ. ಮತ್ತು ಜ್ವರ ಶೀತಕ್ಕೂ ಒಳ್ಳೆಯದು. ಇಲ್ಲಿ ನೋಡ್ಬೋದು ನಾವು ಪೇಸ್ಟ್ ಥರ ರುಬ್ಕೊಂಡಿದ್ದೀವಿ. ಈಗ ಅರಿಶಿನ ಕೂಡ ಹಾಕ್ಕೊತಿದ್ದೀವಿ. ಅರಿಶಿನ ನಾವು ಅದಕ್ಕೂ ಸ್ವಲ್ಪ ಹಾಕಿದ್ದೀವಿ, ಇಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಅರಿಶಿನ ಹಾಕಿದ್ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈರುಳ್ಳಿ ಒಂದೆರಡು ಕಟ್ ಮಾಡ್ಕೊಂಡಿದ್ವಲ್ಲ ಅವು ಕೂಡ ಹಾಕ್ಕೊಬೇಕು. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ, ಚೆನ್ನಾಗಿರುತ್ತೆ ಏಡಿ ಗ್ರೇವಿಗೆ. ನಾನೊಂದು ನಾಲ್ಕು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆ ರುಬ್ಬೋದಕ್ಕೆ ಒಂದೆರಡು, ಅಲ್ಲಿ ಒಗ್ಗರಣೆಗೆ ಒಂದೆರಡು ಹಾಕ್ಕೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಇದು ವಿಡಿಯೋ ತೋರಿಸಿರೋದು ಮಿಸ್ ಆಗಿದೆ. ಇಲ್ಲಿ ನಾವು ಟೊಮೊಟೊ ಕೂಡ ಟೊಮೊಟೊ ಎರಡು ಹಾಕಿದರೆ ಸಾಕಾಗುತ್ತೆ. ಕೆಲವರು ಹುಣಸೆ ಹಣ್ಣು ಹಾಕ್ತಾರೆ, ನಾವು ಹಾಕಲ್ಲ, ನಾವು ಇದೇ ಥರನೇ ಮಾಡೋದು. ನಾವು ಮೀನು ಸಾಂಬಾರಿಗೆ ಅಷ್ಟೇ ಹುಣಸೆ ಹಣ್ಣು ಹಾಕೋದು. ಇಲ್ಲಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕ್ಲೋಸ್ ಮಾಡಿಬಿಡೋಣ. ಕ್ಲೋಸ್ ಮಾಡಿ ಮ್ಯಾಗ ಸ್ವಲ್ಪ ಕುದೀತಾ ಇದೆ ನೋಡ್ಬೋದು ಇಲ್ಲಿ. ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಏಡಿ ಕಲರ್ ಕೂಡ ಚೇಂಜ್ ಆಗಿದೆ. ಎಣ್ಣೆಯಲ್ಲಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಏಡಿನ. ಇಷ್ಟು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ ಇವಾಗ ನೋಡ್ಬೋದು. ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಈ ಟೈಮಲ್ಲಿ ನಾವು ಪೇಸ್ಟ್ ಮಾಡಿದ್ವಲ್ಲ, ಆ ಪೇಸ್ಟ್ ಕೂಡ ಹಾಕ್ಕೋಬೇಕು. ಪೇಸ್ಟ್ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಕೈ ಆಡ್ಕೋಬೇಕು, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತದೆ ಅಂತ ಹೇಳ್ಬಿಟ್ಟು. ಈ ಟೈಮಲ್ಲಿ ಉಪ್ಪು ಕೂಡ ಹಾಕೋಬೇಕು. ಕಲ್ಲುಪ್ಪೇ ಹಾಕಿದ್ದೀವಿ ನಾವೆಲ್ಲ, ಪೇಸ್ಟ್ ಹಾಕಿದ್ವಲ್ಲ ಅದಕ್ಕೋಸ್ಕರ ಕಲ್ಲುಪ್ಪು ಹಾಕ್ಕೊಂಡಿದ್ದೀವಿ. ಇವಾಗ ಈ ಟೈಮಲ್ಲಿ ಖಾರದ ಪುಡಿ, ಖಾರದ ಪುಡಿ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ ನಾವು. ಇದು ಮಾರುತಿ ಖಾರದ ಪುಡಿ, ಖಾರ ಜಾಸ್ತಿನೇ ಇರುತ್ತೆ. ಏಡಿ ಗ್ರೇವಿಗೆ ಖಾರನೇ ಇರಬೇಕು. ಇದು ಎರಡು ಕೆ ಜಿ ಏಡಿ ಅಲ್ಲ, ಅದಕ್ಕೋಸ್ಕರ ಒಂದು ಮೂರರಿಂದ ನಾಲ್ಕು ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಒಂದು ಕುದಿ ಕುದಿಸ್ಕೋಬೇಕು. ನೋಡಿ ಇಲ್ಲಿ ನಾವು ಹಾಕಿರೋಂಥ ಖಾರ ಎಲ್ಲ ಕಡೆಗೆ ಬೆರಿಬೇಕು. ಇವಾಗ ನಾವು ಗರಂ ಮಸಾಲ ಹಾಕ್ಕೊತಾ ಇದ್ದೀವಿ. ಗರಂ ಮಸಾಲ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಮತ್ತು ಧನಿಯಾ ಪುಡಿ, ಧನಿಯಾ ಪುಡಿ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ ನೋಡ್ಬೋದು. ಇದು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಅದಕ್ಕೆ ಉಪ್ಪು ಖಾರ ಗರಂ ಮಸಾಲೆ ಎಲ್ಲ. ಏಡಿ ಒಂಥರ ಅಂಕು ಡೊಂಕು ಇರುತ್ತಲ್ಲ, ಅದರಲ್ಲೆಲ್ಲ ಗ್ರೇವಿ ಟೈಪು ಚೆನ್ನಾಗಿ ಹಿಡಿಬೇಕು. ಅದಕ್ಕೋಸ್ಕರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ ನೋಡಿ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಹಾಕೊಂಡ್ಬಿಟ್ಟು ಕುದಿಯೋದಕ್ಕೆ ಬಿಡೋಣ. ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಡೋಣ. ಖಾರದ ಸ್ಮೆಲ್ ಹೋದ್ಮೇಲೆ ನಾವಿಲ್ಲಿ ನೋಡ್ಬೋದು ಖಾರ ಪುಡಿ ಹಂಗೆ ಡೈರೆಕ್ಟ್ ಹಾಕಿದ್ವಲ್ಲ, ಅದು ಖಾರದ ಸ್ಮೆಲ್ ಹೋಗಲಿ ಅಂತ ಹೇಳ್ಬಿಟ್ಟು ಕುದಿಯೋದಕ್ಕೆ ಬಿಟ್ಟಿದ್ವಿ. ಈಗ ಒಂದು ಕುದಿ ಕುದ್ಮೇಲೆ ಇನ್ನೊಂದು ಟೈಮು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ರುಬ್ಬಿಟ್ಟಿರೋಂಥ ಮಸಾಲ ಹಾಕೊಳ್ಳೋಣ. ಈ ಮಸಾಲ ಹಾಕಿದ ಮೇಲೆ ಸ್ವಲ್ಪ ನೀರು ಸೇರಿಸ್ಕೊಂಡಿವಿ. ಅದೇನು ಜಾರಲ್ಲಿ ಇತ್ತಲ್ಲ ಮಸಾಲ, ಅಷ್ಟಕ್ಕೆ ಅಷ್ಟೇ ನಾವು ನೀರು ಹಾಕ್ಕೊಂಡು ಹಾಕೊಂಡಿರೋದು, ಎಕ್ಸ್ಟ್ರಾ ನೀರಿನ್ನು ಏನೇ ಹಾಕಿಲ್ಲ. ನೋಡಿ ಇಷ್ಟಾದರೆ ಸಾಕಾಗುತ್ತೆ. ಇದು ಗ್ರೇವಿ ಟೈಪ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ನಾವು ನೀರೇನು ಹಾಕ್ಕೊಂಡಿಲ್ಲ. ಸಾಂಬಾರಾದರೆ ನಾವು ಇದಕ್ಕೆ ನೀರು ಹಾಕ್ಕೋಬೋದು. ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕ್ಬಿಟ್ಟು ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಡೋಣ. ನಿಂಬೆಹಣ್ಣಿನ ರಸ ಕೂಡ ಹಿಂಡ್ಕೋಬೇಕು. ನಾವಿಲ್ಲಿ ಒಂದು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀವಿ. ಟೊಮೊಟೊ ಕೂಡ ಎರಡು ಹಾಕ್ಕೊಂಡಿವಲ್ಲ, ಅದಕ್ಕೋಸ್ಕರ ಒಂದು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀವಿ.
ನೋಡಿ, ನಿಂಬೆಹಣ್ಣಿನ ರಸ ಹಿಂಡಿದ ಮೇಲೆ ಕುಕ್ಕರ್ನ ಒಂದ್ಸಲ ಮಿಕ್ಸ್ ಮಾಡಿ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು ನಾಲ್ಕು ಸೀಟಿ ಅಂತೂ ಕೂಗಿಸ್ಕೊಳ್ಳೇಬೇಕು. ಯಾಕಂದರೆ ಏಡಿ ಗಟ್ಟಿ ಇರುತ್ತೆ, ಬೇಗ ಬೇಯಲ್ಲ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ನಾಲ್ಕು ಸೀಟಿ ಕೂಗಿಸ್ಕೊಳ್ಳೋದ್ರಿಂದ ನಮ್ಮದು ಏಡಿ ಗ್ರೇವಿ ರೆಡಿ ಆಗುತ್ತೆ. ನೋಡಿ, ನಾಲ್ಕು ಸೀಟಿ ಕೂಗಿದೆ, ಕುಕ್ಕರ್ ಸೀಟಿ ಕೂಡ ತಣ್ಣಗಾಗಿದೆ. ಓಪನ್ ಮಾಡಿದ್ದೀವಿ. ನಮ್ಮದು ಏಡಿ ಗ್ರೇವಿ ಎಷ್ಟು ಸಖತ್ತಾಗಿ ಬಂದತ್ತೆ ಅಂತೇಳ್ಬಿಟ್ಟು.